ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ Santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು ಅಭ್ಯಾಸ ಪಂದ್ಯದಲ್ಲಿ ವಿರಾಟ್ ಕೊಹ್ಲಿ ಅವರು ಅಬ್ಬರಿಸ್ತಾರೆ, ಅದು ಕೂಡ ಕೋಲ್ಕತ್ತಾ ಪಿಚ್ಚಲ್ಲಿ ಅಂತ ಹೇಳಬೇಕು. ಗೊತ್ತಿರ್ಬೋದು, ಆಲ್ರೆಡಿ ಎಲ್ಲ ಕೂಡ ಟ್ರಾವೆಲ್ ಮಾಡ್ಕೊಂಡು ಪ್ರಾಕ್ಟೀಸಸ್ ತಯಾರಿ ಮಾಡ್ತಿರೋ KKR ಮತ್ತು RCB ಎರಡು ತಂಡಗಳು ಕೂಡ ಒಂದೇ ಪಿಚ್ಚಲ್ಲಿ ತಯಾರಿ ಮಾಡ್ತಾರೆ ಅಂತ ಹೇಳಬೇಕು. ಆದರೆ RCB ಮತ್ತು KKR ಪಂದ್ಯ ಮುಂಚೆ ಮಳೆ ಬರುತ್ತೆ ಅಂತ ಅಪ್ಡೇಟ್ ಇದೆ ಅಂತ ಹೇಳಬೇಕು. ಇದನ್ನು ಆಲ್ರೆಡಿ ಹವಾಮಾನ ಇಲಾಖೆಯ ಅಪ್ಡೇಟ್ ಮಾಡಿದ್ರೆ ಮತ್ತು 10 ಗಂಟೆ ಮೇಲೆ ಹೆಚ್ಚಾಗಿ ಮಳೆ ಬರೋ ಸಾಧ್ಯತೆ ಹೆಚ್ಚಾಗಿದೆ ಅಂತ ಕೂಡ ಅಪ್ಡೇಟ್ ಇದೆ ಅಂತ ಹೇಳಬೇಕು. ಮಳೆ ಬರ್ದವರೆ ಸಾಕು ಅಂತ ಎಲ್ಲರೂ ಕೂಡ ಬೇಡ್ಕೊಂಡು ಅಂತ ಹೇಳ್ತೀನಿ. ಮತ್ತು ವಿರಾಟ್ ಕೊಹ್ಲಿ ಅವರು ಬ್ಯಾಟಿಂಗ್ ಯಾವ ರೀತಿ ಆಟ ಆಡ್ರಪ್ಪ ಸುದ್ದಿ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವಿಂದು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದರೆ ಮಾಡೋ ಪ್ರತಿಯೊಂದು ವಿಡಿಯೋ ಎಲ್ಲರಿಗಿಂತ ಮುಂಚೆ ನೀವು ನೋಡ್ಬೋದು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಮೊದಲನೇ ಪಂದ್ಯ RCB ಮತ್ತು KKR ಯಾವ ತಂಡ ಗೆಲ್ಲುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಗುರು. ನಮ್ಮ ವಿರಾಟ್ ಕೊಹ್ಲಿ ಅವರು ಕಳೆದ ವರ್ಷ ಬೆಂಕಿ ಬ್ಯಾಟಿಂಗ್ ಆಡಿ 700ಕ್ಕೂ ಅಧಿಕ ಹೆಚ್ಚು ರನ್ನನ್ನು ಬಾರಿಸಿದ್ರು ಅಂತ ಹೇಳಬೇಕು. IPL purple cap holder, sir orange cap holder ಕೂಡ ಆದರೂ ನಮ್ಮ ಕಿಂಗ್ ಕೊಹ್ಲಿ ಅಂತ ಹೇಳ್ಬೇಕು ಕಳೆದ ವರ್ಷ. ಈ ವರ್ಷ ಕೂಡ ಅದೇ ರೀತಿ ಆಡಲಿ ಮತ್ತು ನಮ್ಮ RCB ತಂಡ ಕಪ್ ಹೊಡೆದು 2025 ಅಂತ ಬಯಸೋಣ. ನಮ್ಮ ವಿರಾಟ್ ಕೊಹ್ಲಿ ಅವರು ಯಾವ ರೀತಿ ಬ್ಯಾಟಿಂಗ್ ಆಡ್ರಪ್ಪ, ಅದು ಕೂಡ ಕೋಲ್ಕತ್ತಾದಲ್ಲಿ KKR 2-2 ಪಂದ್ಯ ವರ್ಸಸ್ ಸೋತು ಈಗ ಆ ಸೈಡ್ ಕೂಡ ತಿರ್ಸ್ಕೋಬೇಕು ನಮ್ಮ RCB ತಂಡ ಅಂತ ಹೇಳ್ತೀನಿ. ಸೀರಿಯಸ್ಕೊಳ್ತಾ ಇಲ್ವಾ ಅಂತ ಕಷ್ಟ ಕಮೆಂಟ್ ಮಾಡಿ. ಮತ್ತು ನಮ್ಮ ವಿರಾಟ್ ಕೊಹ್ಲಿ ಅವರು ಯಾವ ರೀತಿ ಆಟ ಆಡ್ರಪ್ಪ ಅನ್ನೋದೇ ಅಂದರೆ ಕೇವಲ 48 ಬಾಲಲ್ಲಿ 94 ರನ್ ಹೊಡೆದ್ರು ವಿರಾಟ್ ಕೊಹ್ಲಿ ಅಂತ ಹೇಳಬೇಕು. ಇದರಲ್ಲಿ 8 ಸಿಕ್ಸ್ ಮತ್ತು 5 ಬೌಂಡ್ರೀಸ್ಗಳು, ಅಂದರೆ 5 ಫೋರ್ಗಳು ಹೊಡೆದ್ರು the king Kohli ಅಂತ ಹೇಳಬೇಕು. ಈ ಬ್ಯಾಟಿಂಗ್ ನೋಡಿದಂಥ ಅನುಷ್ಕಾ ಶರ್ಮಾ ಅವರು ಸ್ಟೇಡಿಯಮಲ್ಲಿ ಇದ್ರು, ಫುಲ್ಲು ಫಿದಾ ಗೋಲ್ ಅಂತ ಹೇಳ್ಬೇಕು, ಕುಣಿದಾಡ್ತಿದ್ರು ಅನುಷ್ಕಾ ಶರ್ಮಾ. ಮತ್ತು ನಮ್ಮ ಕಿಂಗ್ ಕೊಹ್ಲಿ ಅವರು ಹಳೆ ಫಾರ್ಮ್ನ ಕಂಡ್ಕೊಳ್ಳಿ ಮತ್ತು ಚಾಂಪಿಯನ್ಸ್ ಟ್ರೋಫಿಲೂ ಕೂಡ ಒಳ್ಳೆ ಫಾರ್ಮಲ್ಲಿದ್ರು, ಅದೇ ಫಾರ್ಮ್ಗೆ ಬರಲಿ ನಮ್ಮ ಕಿಂಗ್ ಕೊಹ್ಲಿ. IPL ಕೂಡ Tata IPL 2025 ಕೂಡ ಎಲ್ಲ ಪಂದ್ಯಲ್ಲೂ ಕೂಡ ಚೆನ್ನಾಗಿ ಆಡಲಿ ಅಂತ ಬಯಸೋಣ. ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಮತ್ತು KKR ಮತ್ತು RCB ತಂಡದಲ್ಲಿ ಪ್ಲೇಯಿಂಗ್ 11 ಯಾರ ರೀತಿ ಅಂತ ಪ್ರಿಡಿಕ್ಷನ್ ಮಾಡೋಕೆ ಕೂಡ ಆಗೋದಿಲ್ಲ, ಯಾರು ಬೇಕಾದ್ರೂ ಆಯ್ಕೋಬೋದು, ಆಯ್ಕೊಂಡಲ್ಲಿ ಇರಲೂಬೋದು. ಸಿಗೋಣ ಎಷ್ಟು ತಲೆ. ನಮಸ್ಕಾರ, ಜೈ RCB. ಸಲ ಕಪ್ ನಮ್ಮದೇ, ಹೊಡಿಲೇಬೇಕು, ಹೊಡಿತೀವಿ. ಸಿ.